ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ರಾಣೆಬೆನ್ನೂರಾಗ ಕೆಲಸ ಇತ್ತಂತ ಹೋಗ್ತಾ ಇದ್ದೇವೆ ರೀ. ನಾನು, ನಮ್ಮ ಮನೆಯವರು, ನನ್ನ ಸಣ್ಣ ಮಗ ಬ ಹೊಂಟವ್ರಿ. ಬ್ಯಾಂಕ್ನ್ಯಾಗ ಕೆಲಸ ಐತ್ರಿ, ಅದಕ್ಕೆ ರಾಣೆಬೆನ್ನೂರಿಗೆ ಹೋಗ್ತಾ ಇದ್ದೀವಿ. ಅವ್ರು ಯಾವಾಗಾರ ತಿಂಗಳಿಗೆ ಹದಿನೈದು ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಬರ್ತಾರಲ್ಲ ರೀ, ಅದಕ್ಕೆ ಅವ್ರು ಬಂದಾಗನ ಏನಾರ ಕೆಲಸ ಇದ್ದಿದ್ದು ಬ್ಯಾಂಕಿನವು ಅವು ಅವನ್ನೆಲ್ಲ ಮಾಡ್ಕೊಂತೇನೆ ರೀ. ಅದಕ್ಕೆ ರಾಣೆಬೆನ್ನೂರಾಗ ನಾನು ಬ್ಯಾಂಕಿಂದ ಅಕೌಂಟಿನ ಸ್ವಲ್ಪ ಕೆಲಸ ಇತ್ತು ರೀ, ಅದಕ್ಕೆ ಕರ್ಕೊಂಡು ಹೊಂಟಾರ ಮಾಡಿಸ್ತೀನಿ ಅಂತ. ನನ್ನ ಮಗ ನೋಡಿರಿ ಹೆಂಗೆ ಕುಂತಾನೆ ಮುಂದೆ, ಎಲ್ಲ ಗಿಡಗಳು ನೋಡ್ಕೊಂತ. ಅವನಿಗೆ ಬೈಕ್ನಾಗ ಹೋಗೋದಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಹಿಂದೆ ಬಾರಪ್ಪ ಅಂದ್ರೆ ಬರಲಿಲ್ಲ ರೀ ಅವನು. ಬೆನ್ನೂರು ಬರೋ ಮಟ್ಟನ ಮುಂದನ ಕುಂತಾನೆ ರೀ ಅವ್ರ ಪಪ್ಪನ ಜೊತೆ. ಹಾಗೆ ಎಲ್ಲ ನಾ ನಮ್ಮೂರ ಸೈಡ್ ಬರೀ ಚೆಂಡು ಹೂವನ್ನ ಹಾಕ್ಯಾರ ರೀ. ಯಾಕಂದ್ರೆ ಈಗ ಹಬ್ಬದ ಸೀಸನ್ ಅಲ್ರಿ, ವರಮಹಾಲಕ್ಷ್ಮಿ, ಗಣೇಶ ಹಬ್ಬ ಬರ್ತಾವಲ್ಲ ರೀ, ಅದಕ್ಕೆ ರೇಟ್ ಚೆನ್ನಾಗಿರ್ತೈತಿ ಅಂತ ಎಲ್ಲರೂ ಅವನ್ನ ಹಾಕ್ಯಾರ. ಹಾಗೆ ಬ್ಯಾಂಕಿಗೆ ಬಂದೀವಿ ನೋಡಿರಿ. ಇಲ್ಲಿ ಇಲ್ಲೊಂದು ಪಾಪು ಬಂದಂತ ಆಟ ಆಡಕ್ಕೆ ಕುಂತೈತ್ರಿ. ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂತಡಿ ಅಂತ ಮಾಡ್ಕೊಂಡೆ. ನಮ್ಮ ಚಿಂಟುನ ಜೊತೆಗೆ ಆಡಕ್ಕೆ ಕುಂತಿದ್ರಿ, ಆಡಕ್ಕೆ ಕುಂತಿದ್ಲು ರೀ ಅವಳು. ಈಗ ಒಂದು ವರ್ಷದಾಕಿ ಅದಾಳ ನೋಡಿರಿ ಆ ಹುಡುಗಿ, ಹೆಂಗದ ಚೆನ್ನಾಗದಾಳ ರೀ, ಭಾರಿ ಚುರುಕಿದ್ಲು ರೀ. ಹಾಗೆ ಬ್ಯಾಂಕಿಂಗ್ ಕೆಲಸ ಅಂದರೆ ಏನಂತ ದೊಡ್ಡ ದೊಡ್ಡ ಆಗೋದೇ ಇಲ್ಲ ರೀ. ಇಡೀ ದಿನನ ಹತ್ತು ಹನ್ನೊಂದು ಗಂಟೆಗೆ ಬಂದೇವೆ ರೀ ನಾವು. ನಾಲ್ಕು ಗಂಟೆ ಮಟನ ಬ್ಯಾಂಕ್ನ್ಯಾಗ ಕೆಲಸ ಆಗಿತ್ತು. ಹಾಗೆ ನನ್ನ ಮಗ ನೋಡಿರಿ ಚೇರ್ ಮ್ಯಾಗ ಕುಣ್ಸ್ಯಾನ ರೀ. ಅವ್ರ ಪಪ್ಪನ ಬಗ್ಗೆ ಬಗ್ಗೆ ನೋಡಕ್ಕೆ ಕುಂತಾರೆ. ಅವ್ರ ಪಪ್ಪ ಅಲ್ಲೇ ಏನೋ ಇದು ಮಾಡ್ಸಕ್ಕೆ ಕುಂತಿದ್ರಿ, ಅದಕ್ಕೆ ಅವ್ರು ನೋಡ್ಕೊಂತ ಕುಂತಾನ. ಹಾಗೆ ಸ್ವಲ್ಪ ಬೆನ್ನು ಮಾರ್ಕೆಟಿಂಗ್ ಕಡೆ ಹೋಗಿ ಪ್ಲಸ್ನಾಗ ಒಂದಿಟ್ಟು ಐಟಮ್ಸ್, ಮನೆ ಐಟಮ್ಸ್ ತರೋದೈತ್ರಿ, ಅದಕ್ಕೆ ಹೋಗಿದ್ರಿ. ಎಲ್ಲ ಆಫರ್ನಾಗ ಅದಾವಂತ ಎಲ್ಲ ಒಂದು ತಗೊಂಬಂದ್ರಿ. ಇಶ್ ಈಗ ತೋರ್ಸಕ್ಕುಂತಾನಲ್ರಿ, ಇವಕ್ಕಷ್ಟಕ್ಕೂ ಆರುನೂರ ಐವತ್ತು ರೂಪಾಯಿನ ಐತ್ರಿ. ಚೆನ್ನಾಗಿ ರೀ ಮೇಡ್ ಪ್ಲಸ್ನಾಗ ಹೋಗಿ ಮೇಡ್ ಪ್ಲಸ್ನಾಗ ಆಫರ್ನಾಗ ಇರ್ತಾವೆ ರೀ. ಅದಕ್ಕೆ ನಾನು ಭಾಳ ಅಲ್ಲೇ ತರಿಸ್ತಿರ್ತೇನೆ ರೀ. ನಮ್ಮ ಹುಡ್ರು ಪ್ಯಾಂಪರ್ಸ್ ಆಗಲಿ, ಅವ್ರಿಗೆ ಕ್ರೀಮ್ ಆಗಲಿ, ಏನಾರು ವೈಪ್ಸ್ ಅವನ್ನೆಲ್ಲ ಅಲ್ಲೇ ತಗೊಂತಿರ್ತೇನೆ ರೀ. ಹಾಗೆ ಮನೆ ಐಟಮ್ಸ್ ಪಿನಾಯ್ಲ್ ಅವು ಏನಾರ ಖಾಲಿ ಆದ್ರೆ ಅಲ್ಲೇ ತಗೊಂಬರ್ತೇವೆ ರೀ ನಾನು ನಮ್ಮ ಮನೆಯವ್ರು ಹೋಗಿ. ಹಾಗೆ ಮ ಸ್ವಲ್ಪ ದೇವ್ರ ಸಾಮಾನು ತಿಕ್ಕೋದು, ಪಿನ ಪೀತಾಂಬರಿ ಪುಡಿ, ದೇವ್ರ ಪೂಜೆಗೆ ಹೂವು ಅವನ್ನ ತಗೊಂಬಂದ್ರಿ. ಹಾಗೆ ನನ್ನ ಮಗಗೆ ನೀರಿನ ವಾಟ್ ತಗೊಂಬಂದ್ರಿ. ಮತ್ತು ತಿನ್ನಕ್ಕೆ ಹುಡುಗರು ಅದಾರಲ್ಲ ರೀ, ಅವರು ಏನಾರ ಬರೋಕ್ಕೆ ಕೇಳ್ತಿರ್ತಾರೆ, ಅವ್ರಿಗೆ ತಿನ್ನಕ್ಕೆ ತಗೊಂಬಂದೆ. ಇದು ನೆಕ್ಸ್ಟ್ ದಿನದ ವ್ಲಾಗ್ ರೀ. ಸಡನ್ನಾಗಿ ರಾತ್ರಿ ನನ್ನ ಮಗಗೆ ಜ್ವರ ಬಂದುಬಿಟ್ರಿ, ಅದಕ್ಕೆ ಮತ್ತೆ ರಾಣೆಬೆನ್ನೂರಿಗೆ ಬರ್ಬೇಕು ರೀ ನಾವು ತೋರ್ಸೋಕೆ. ನಮ್ಮೂರು ಹಳ್ಳಿಯಾಗಿರೋದ್ರಿಂದ ಅಲ್ಲೇನು ಆಸ್ಪತ್ರೆ ಏನೂ ಇಲ್ಲ ರೀ. ಅದಕ್ಕೆ ನಮ್ಮ ಮನೆಯವ್ರು ಇದ್ರಲ್ಲ ರೀ, ಹಾಗೆ ಕರ್ಕೊಂಡು ಬಂದು ಬಂದರೆ ತಿರುಗಿ ಬೆಳಗ್ಗೆನ. ಹಂಗೆ ವೀಡಿಯೋ ಮಾಡಂತಾರೆ ಏನು ಮಾಡ್ಕೊಳಕ್ಕೆ ಕುಂತೀನಿ.
ಅಲ್ಲೇ ತೋರ್ಸ್ಕೊಂಡು ಹೊರಗೆ ಕುಂತೇವ್ರಿ ನಾವೀಗ. ಔಷಧಿನ ಹಾಕಿದ್ರಿ ಅದು ತೋರ್ಸತ್ತಿಗೆ ಜ್ವರದ್ದು. ಅದಕ್ಕೆ ಆಟ ಆಡಕ್ಕೆ ಕುಂತಾರೆ ನೋಡ್ರಿ ಎದ್ದಾಗ ನಾವು ಜ್ವರದ ಔಷಧಿ ಹಾಕೋತ್ತಿಗೆ. ನಾವು ತೋರ್ಸೋದು ರಾಣೆಬೆನ್ನೂರು ಬನಶಂಕರಿ ಆಸ್ಪತ್ರೆ, ಮಕ್ಕಳ ಆಸ್ಪತ್ರೆ. ಚೆನ್ನಾಗಿ ಚೆನ್ನಾಗೈತ್ರಿ ಆಸ್ಪತ್ರೆ, ಎಲ್ಲ ಕ್ಲೀನ್ ಎಲ್ಲ ಇರ್ತೈತೆ ರೀ. ಅದಕ್ಕೆ ನಾವು ಇಲ್ಲೇ ತೋರಿಸ್ತೀವಿ. ಹಾಗೆ ನಮ್ಮ ಅಕ್ಕ ರಾಣೆಬೆನ್ನೂರಾಗ ಇರೋದ್ರಿಂದ ಅವ್ರು ಇಬ್ಬರು ಮಕ್ಳು ಅದಾರೆ ರೀ ಸಣ್ಣವರು. ಅವ್ರಿಗೆ ಏನಾರು ತಿನ್ನಕ್ಕೆ ಒಯ್ಯನ್ ತಡಿ ಮನೆಗೆ ಅಂತಂದು ಬೇಕ್ರಿಗೆ ಬಂದಾರೆ ನಮ್ಮ ಮನೆಯವ್ರು. ಅವ್ರು ತಾನ ಕುಂತಿದ್ರೆ ತಿನ್ನಕ್ಕೆ ಹುಡುಗರಿಗೆ ಏನೇನು. ಹಾಗೆ ನಾನು ಸಹ ವಿಡಿಯೋ ಮಾಡ್ಕೊಂತಾನೆ ಅಂದು ವಿಡಿಯೋ ಮಾಡಕ್ಕೆ ಕುಂತಿದ್ರಿ. ಬೈಯಕ್ಕೆ ಕುಂತಿದ್ರಿ ಅವರು, ವಿಡಿಯೋ ಯಾಕೆ ಮಾಡ್ತಿ, ಎಲ್ಲ ಜನ ನೋಡ್ತಾರೆ ಅಂದು. ಮನೆಗೆ ಬಂದ್ವಿ ನೋಡಿರಿ. ಅವಳು ನಮ್ಮ ಅಕ್ಕನ ಮಗಳು, ದೊಡ್ಡ ದೊಡ್ಡ ಮಗಳು ರೀ. ಇವಳು ಸಣ್ಣಕ್ಕಿ ಗೊಂಬೆ ರೀ. ಆರು ಕಾಕ ಅಂದ್ರೆ ಎದರ್ತಾಳೆ ರೀ, ಅದಕ್ಕೆ ಅವ್ರ ಮಮ್ಮಿ ಹಿಂದೆ ಹೋಗ್ಕೊಂಡಾಳ ನೋಡ್ರಿ ಆಕಿ. ಇವಳು ನಮ್ಮ ಕಾಕನ ಮಗಳು ರೀ, ದೇವಿಕಾ ಅಂತ. ಹಾಗೆ ನಾವು ಊರಿಗೆ ಒಳ್ಳೆ ಹೊಂಟೇವು ನೋಡಿರಿ. ನಮ್ಮ ಅಕ್ಕನ ಮಗಳ ದೊಡ್ಡ ಮಗಳನ್ನ ಕರ್ಕೊಂಡು ಹೊಂಟೇನಿ ರೀ. ಯಾಕಂದ್ರೆ ಎರಡು ದಿವಸ ಅವಳಿಗೆ ರಜೆ ಐತ್ರಿ. ಅದಕ್ಕೆ ಎರಡು ದಿವಸ ಊರಿಗೆ ಬರವ, ನಿಮ್ಮ ಅಜ್ಜ ತಾತ ನಿಮ್ಮ ಅಜ್ಜಿ ತಾತನವರು ಖುಷಿ ಆಕ್ಕಾರ ಅಂತ ಅವಳನ್ನ ನನ್ನ ಜೊತೆ ಕರ್ಕೊಂಬಂದೇನೆ ರೀ. ಆನ್ಲೈನ್ನಾಗ ಟ್ಯೂಷನ್ ತಗೊಂತಾಳೆ ರೀ ಆಕಿ ನವೋದಯದ್ದು. ಅದು ಗಣಪತಿ ಹಬ್ಬ ಇರಕ್ಕೆ ಅವರು ಎರಡು ದಿವಸ ರಜೆ ಕೊಟ್ಟಾರಂತ ಕರ್ಕೊಂಡು ಹೊಂಟೇನಿ ರೀ. ರಜೆ ಐತಲ್ಲ ಬಾರವ್ವ, ನೀನು ಕ್ಲಾಸ್ ಇದ್ದರೆ ಎಲ್ಲಿಗೆ ಬರೋಂಗಿಲ್ಲ ಅಂತಂದು, ನಿಮ್ಮ ಅಜ್ಜಿ ತಾತನ ಭಾಳ ಖುಷಿ ಆಕ್ಕಾರ ನೀ ಬಂದ್ರೆ ಅಂತ ಕರ್ಕೊಂಡು ಹೊಂಟೇನಿ ರೀ. ಅವಳು ನಾನು ಅವ್ರ ಕಾಕ ಬರಲಿಲ್ಲ ರೀ, ನನ್ನ ಮಗ ಅಷ್ಟೇ ಹೊಂಟೇವಿ. ಅವ್ರು ಹಂಗೆ ಅಲ್ಲಿದ್ದ ಹಂಗೆ ಡ್ಯೂಟಿಗೆ ಹೋದ್ರಿ. ಅದಕ್ಕೆ ನಾವು ಮೂವರ ಹೊಂಟಿದ್ದೀವಿ ಬಸ್ನಾಗ ಹೊಳ್ಳಿ. ಹಾಗೆ ನಮ್ಮೂರ ಭಾಳ ಭತ್ತ ಬೆಳೀತಾರೆ ರೀ. ಭಾಳ ಚೆನ್ನಾಗಿ ಕಾಣ್ತೈತೆ ರೀ ಊರೆಲ್ಲ, ಹಸೂರಾಗಿ ಚೆನ್ನಾಗೈತೆ ರೀ. ಹೊಳೆ ಐತಲ್ರಿ, ಅದಕ್ಕೆ ಭತ್ತನ ಭಾಳ ಬೆಳೀತಾರೆ ನಮ್ಮೂರಲ್ಲಿ ಎಲ್ಲರೂ. ನಮ್ಮ ಚಿಂಟ ಅಲ್ಲೇ ಮಕ್ಕಂದ ಬಿಟ್ಟೇನಿ ರೀ. ಬಸ್ ಹತ್ತೋದಕ್ಕೆ ಅವ್ನು ಮಕ್ಕಂದ ಬಿಡ್ತೇನೆ ರೀ. ಸೀದಾ ಊರು ಬಂದ ಮ್ಯಾಕೆ ಎಬ್ಬಿಸ್ಕೊಂಡು ಎತ್ಕೊಂಡು ಹೋಗ್ಬೇಕು ನೋಡಿರಿ. ಊರು ಬಂದ ಬಿಡ್ತು ನೋಡಿರಿ ನಮ್ದು ಇದು ಪ್ಲ್ಯಾಟ್ ಪ್ಲ್ಯಾಟ್ ರೀ ಇದು. ನಮ್ಮದು ಊರ ಬಸ್ ಸ್ಟ್ಯಾಂಡಕ್ಕೆ ಐತ್ರಿ ಮನೆ. ಗಣಪತಿ ಹಬ್ಬ ಇರಕ್ಕೆ ಎಲ್ಲರೂ ಗಣಪತಿ ಮಾಡಕ್ಕೆ ರೋಡ್ನಾಗ ಕುಂದಿಸ್ತಾರಲ್ರಿ, ಅದಕ್ಕೆ ಅಣಿ ಮಾಡ್ತಿರ್ತಾರೆ. ಹಂಗಂದು ದಾರಿನೂ ಭಾಳ ಇರಲ್ಲ ರೀ. ಇದು ಪ್ಲಾಟ್ ನೋಡಿರಿ, ಪ್ಲಾಟ್ನಾಗ ಸ್ಟಾಪ್ ಕೊಡ್ತಾರೆ ರೀ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಐತೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ ರೀ.